Hello hi guys, welcome back to Ghost Vihari. Shit guys, ಯಾರಾದರೂ ಇದ್ದೀರಾ ಗೈಸ್? ಇಲ್ಲೇ ಎಲ್ಲ ಹೊಡ್ಕೊಂತೀವಿ ಇವಾಗ. ಹಲೋ ಹಲೋ
ಗಾಯ್ಸ್, ಇದೊಂದು ಹೋಟೆಲ್ ವಿಚಾರ. ಏನಂದರೆ ಈ ಹೋಟೆಲ್ ಬಂದು ಮೇಯ್ನ್ ರೋಡ್ ಹೈವೇ ಪಕ್ಕದಲ್ಲೇ ಇರೋದು. ಸೊ ನನಗೆ ಬಂದಿರೋ ವಿಚಾರ ಪ್ರಕಾರ ಈ ಹೈವೇ ಪಕ್ಕದಲ್ಲಿರುವಂಥ ಹೋಟೆಲು ರಾತ್ರಿ ಆದರೆ ಏನೋ ಸೌಂಡ್ಸ್ ಬರ್ತಾ ಇರುತ್ತೆ ಅಂತ ನಂಗೆ ಬಂದಿತ್ತು. ಸೊ ನಾನು ಹಿಂದೆ ಮುಂದೆ ನೋಡಿದೆ, ಡೈರೆಕ್ಟಾಗಿ ಹೋಗ್ಬಿಟ್ಟೆ. ಸೊ ಗಾಯ್ಸ್, ಯಾರು ಸ್ಕಿಪ್ ಮಾಡದೆ ನೋಡಿ. ಸೊ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ನೋಡಿ. ಗಾಯ್ಸ್, ಈ ವಿಡಿಯೋಲೇನಾದರೂ ನಂದೇನಾದರೂ ತಪ್ಪಾಗಿದ್ದರೆ ಅಥವಾ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ. ಸೊ ಗಾಯ್ಸ್, ಈ ವಿಡಿಯೋ ನೋಡ್ತಾ ಇರೋರು ಜಸ್ಟು ಲೈಕ್ ಮಾಡಿ guys.
hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಫಸ್ಟು ನಾನು ಡೇ ಟೈಮಲ್ಲಿ ಬಂದು ಈ ಪ್ಲೇಸ್ನ ನೋಡಿದೆ. ಸ್ವಲ್ಪ ನೆಗೆಟಿವ್ ಎನರ್ಜಿ ಇದ್ದಂಗೆ ಕಾಣಿಸ್ತು. ಆ್ಯಂಡು ಗಾಯ್ಸ್, ಇಲ್ಲಿನ ಸ್ಟೋರಿ ಏನಂದರೆ, ಒಬ್ಬ ವರ್ಕರು ಅಂದರೆ ಕೆಲಸ ಮಾಡೋನು, ಒಬ್ಬ ಹೋಟೆಲ್ ಮಾಲೀಕ, ಆಮೇಲೆ ಒಬ್ಬ ಆ ಹೋಟೆಲ್ ಮಾಲೀಕನ ಹೆಂಡತಿ, ಇವರು ಇಲ್ಲಿಗಲ್ ಅಫೇರ್ಸ್ ಇಟ್ಕೊಂಡು ಈ ಹೋಟೆಲ್ ಮಾಲೀಕನ್ನ ಬೇರೆ ಕಡೆ ಹೋಟೆಲ್ ಓಪನ್ ಮಾಡಬೇಕು, ಇಲ್ಲಿ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿತ್ತಂತೆ. ಈ ಬಿಸ್ನೆಸ್ ಚೆನ್ನಾಗಿ ಆಗಿರೋ ಕಾರಣದಿಂದ ಇನ್ನೂ ಒಂದು ಬ್ರ್ಯಾಂಚ್ ಓಪನ್ ಮಾಡೋಣ ಅಂದ್ಬಿಟ್ಟು ಆ ಚಿಕ್ಕ ಹೋಟೆಲು ಇಲ್ಲಿಂದ ಒಂದು ನಲವತ್ತರಿಂದ ಐವತ್ತು ಕಿಲೋಮೀಟ್ರ್ ದೂರದಲ್ಲಿ ಇನ್ನೊಂದು ಹೋಟೆಲ್ ಓಪನ್ ಮಾಡಿದ್ರಂತೆ. ಸೊ ಹೋ ಹೋಟೆಲ್ ಓನರ್ ಯಾರಾದರೂ ಇದ್ದಾರೆ, ಅವರು ಹೊಸ ಹೋಟೆಲಲ್ಲಿದ್ದರಂತೆ. ಸೊ ವರ್ಕರು ಆಮೇಲೆ ಲೇಡೀಸು ಯಾರಾದರೆ ಅವರು ಹೋಟೆಲ್ ಓನರ್ ವೈಫ್ ಇದ್ದಾರೋ ಅವರು ಇಲ್ಲಿ ಕೆ ಮಾಡ್ತಾಯಿದ್ರಂತೆ. ಸೊ ಹೋಟೆಲ್ ವರ್ಕರು ಆಮೇಲೆ ಅವರ ಹೆಂಡತಿ ಇಲ್ಲಿಗಲ್ ಅಫೇರ್ಸ್ ಇಟ್ಕೊಂಡು ಒಂದ್ಸಲಿ ಅವ್ರ ಗಂಡನಿಗೆ ಅನುಮಾನ ಬಂದು ಡೈರೆಕ್ಟಾಗಿ ಹೋಟ್ಲ್ ಹತ್ರ ಬಂದು ನೋಡಿದ್ದಾನೆ. ಸೊ ಇವ್ರ ಚಕ್ಕನ್ನೆಲ್ಲ ನೋಡಿಕೊಂಡು ಏನು ಮಾತಾಡದೆ ಹೋಗ್ಬಿಟ್ಟಿದ್ದಾನೆ. ಮತ್ತೆ ಬಂದಿದ್ದಾನೆ, ಮತ್ತೆ ಬಂದು ಕುಡ್ಕೊಂಬಂದು ಗಲಾಟೆ ಮಾಡಿದ್ದಾನೆ. ಏನಕ್ಕೆ ಈ ಥರ ಮಾಡಿದೀಯ, ನಾನು ಏನು ಕಡಿಮೆ ಮಾಡಿದ್ದೀನಿ ಅಂತ ಎಲ್ಲ ಗಲಾಟೆ ಮಾಡಿದ್ದಾನೆ. ಸೊ ಆವಾಗ ಅವ್ರು ಇಟ್ಕೊಂಡು ಸುಮ್ಮನೆ ಇದ್ಬಿಟ್ಟು ಹೋಟೆಲ್ ಕೆಲಸ ಮಾಡೋನು, ಆಮೇಲೆ ಅವರ ಹೋಟೆಲ್ ಓನರ್ ಹೆಂಡತಿ ಇದ್ಕೊಂಡು ಅವ್ರನ್ನ ಸಾಯಿಸ್ಬಿಟ್ಟು, ರಾತ್ರಿ ಊಟದಲ್ಲಿ ಏನೋ ಕಲಿಸ್ಕೊಟ್ಟು ಸಾಯಿಸ್ಬಿಟ್ಟು ಈ ಹೋಟೆಲ್ ಹಿಂದೆಗಡೆನೇ ಸಮಾಧಿ ಮಾಡಿ ಓ ಸಮಾಧಿ ಮಾಡಿ ಇದೇ ಹೋಟೆಲ್ನ ರನ್ನಿಂಗ್ ಮಾಡ್ತಾಯಿದ್ರಂತೆ. ಮತ್ತು ಅಲ್ಲಿ ಹೋಗಿಲ್ವಂತೆ, ಇನ್ನೊಂದು ಕಡೆ ಹೋಟೆಲ್ಗೆ ಹೋಗಿಲ್ವಂತೆ ಓನರ್, ಇಲ್ಲೂ ಹೋಟೆಲ್ಗೂ ಬಂದಿಲ್ವಂತೆ, ಮತ್ತು ಮನೆಗೂ ಹೋಗಿಲ್ವಂತೆ. ಸೊ ಸುಮಾರು ಸಲ ಅವರ ಓನರ್ ತಂದೆ ಯಾರಾದರೂ ಆದರೆ ಇರ್ತಾರೋ ಅವರು, ಆಮೇಲೆ ಅವ್ರ ತಮ್ಮಂದಿರು ಎಲ್ಲ ಬಂದು ಕೇಳಿದ್ರೆ ಇಲ್ಲೂ ಬಂದಿಲ್ಲ, ಅಲ್ಲೂ ಬಂದಿಲ್ಲ, ಎಲ್ಲೂ ಹೋಗಿಲ್ಲ ಅಂದ್ಬಿಟ್ಟು ಇವರು ಪ ಯಾರಾದರೆ ಹೋಟೆಲ್ ಓನರ್ ಹೆಂಡತಿ ಇದ್ದಾರೋ ಅವರು ತುಂಬ ಡಬಲ್ ಗೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಸೊ ಆವಾಗ ಯಾರಾದರೆ ಹೋಟೆಲ್ ಓನರ್ ತಮ್ಮ ಇದ್ದಾನೋ ಅವನ ತಮ್ಮನ ಡೌಟ್ ಬಂದು ಅನುಮಾನ ಬಂದು ಕಂಪ್ಲೇಂಟ್ ಕೊಟ್ಟು, ಕಂಪ್ಲೇಂಟಲ್ಲಿ ಪೊಲೀಸ್ ವಿಚಾರದಲ್ಲಿ ಇವ್ರು ಬಾಯ್ ಬಿಟ್ಟಿದ್ದಾರೆ, ನಾವೇ ಸಾಯಿಸಿರೋದು, ನಾವೇ ಹೋಟೆಲ್ ಹಿಂದೆಗಡೆ ಊತಾಕಿದ್ದೀವಿ ಅಂತ. ಬಟ್ ಇಲ್ಲೇನಂದರೆ ಸಿಚುವೇಶನ್ನು, ಯಾರಾದರೆ ಸಾಯಿಸಿದಾರೋ ಅವ್ರನ್ನ ಯಾರೋ ಹಿಂದೆಗಡೆ ಊತಾಕಿದ್ದಾರಲ್ವ, ಅದನ್ನ ಮತ್ತೆ ಅದನ್ನ ಡೆಡ್ ಬಾಡಿನ ತೆಗೆದು ಪೋಸ್ಟ್ ಮಾರ್ಟಮ್ ಕಳಿಸಿ ಎಲ್ಲ ಮಾಡಿದ್ದಾರೆ. ಇದೆಲ್ಲ ನಡೆದಿರೋದು ಟೂ ತೌಸಂಡ್ ಟೆನ್ನಲ್ಲಿ. ಸೊ ಈ ಹೋಟೆಲ್ ಮುಂದೆಗಡೆ ಒಂದು ಎದುರುಗಡೆ ಒಂದು ಮನೆಯಲ್ಲಿ ಒಂದು ಕುಟುಂಬ ಇತ್ತು. ಅವ್ರೇನಂತ ಹೇಳಿದಾರಂದರೆ, ಇಲ್ಲಿ ತುಂಬ ಅಳ್ತಾ ಇದ್ರಂತೆ ಯಾರೋ. ಸೊ ಅಳೋ ಕಾರಣಕ್ಕೆ ನಾವು ಮನೆ ಖಾಲಿ ಮಾಡ್ತಾಯಿದ್ವಿ, ರಾತ್ರಿ ಹನ್ನೆರಡು ಆದರೆ ಹನ್ನೊಂದುವರೆ ಆದರೆ ಇಲ್ಲಿ ಅಳಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನಾವಾದರೆ ಬಂದಿದ್ದೀವಿ. ಸೊ ಲೇಟ್ ಆ್ಯಂಡ್ ಲ್ಯಾಗ್ ಮಾಡದೆ ವೀಡಿಯೋ ಆದರೆ ಹೋಗೋಣ. ಗಾಯ್ಸ್, ನಾನು ಒಂದು ಹೇಳೋದಂದರೆ ನಿಮ್ಮ ಕಡೆಯಿಂದ ನಾನು ಬಯಸೋದು, ದಯವಿಟ್ಟು ಒಂದು ಲೈಕ್ ಮಾಡಿ ವಿಡಿಯೋ ನೋಡಿ. ಸೊ ಹೆಂಗಿರುತ್ತೆ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಲೇಟ್ ಆ್ಯಂಡ್ ಲ್ಯಾಗ್ ಮಾಡದೆ ವೀಡಿಯೋ ಆಡೋದಾದರೆ ಹೋಗೋಣ. Shit guys, hello hello hello, ಯಾರಾದರೂ ಇದ್ದೀರಾ? ಹಲೋ ಗೈಸ್, ಇಲ್ಲೇ ಎಲ್ಲೋ ಹೊಡ್ಕೊಂತೀವಿ ಇವಾಗ. ಹಲೋ, ಇಲ್ಲ, ಹಲೋ ಇಲ್ಲ. ಅಯ್ಯಪ್ಪ, ಯಾರಾದರೂ ಇದ್ದೀರಾ ಗಾಯ್ಸ್? ನೋಡಿ, ಇಲ್ಲಿ ಟಿಪ್ಪರ್ಗಳು ಓಡಾಡ್ತಾ ಇರುತ್ತೆ. ಮತ್ತೆ ನೀವು ನನ್ನನ್ನು ಕಮೆಂಟ್ ಸೆಕ್ಷನಲ್ಲಿ ಬೈಕೋಬೇಡಿ. ಹಲೋ ಗಾಯ್ಸ್, ಇದು ತೆಗಿಯೋಕ್ಕಾಗ್ತಾ ಇಲ್ಲ. ಹಲೋ, ಯಾರು ಇವಾಗ ಹತ್ತಿದ್ದು? ಯಾರಾದರೂ ಇದ್ದೀರಾ ಗಾಯ್ಸ್? ಇಲ್ಲೆಲ್ಲ ಮುಳ್ಳು ಜಾಸ್ತಿ. ಯಾರು ಹತ್ತಿದ್ರೋ ಏನೋ. ಯಾರು ಹತ್ಕೊಂಡಿದ್ದು ಇವಾಗ? ನೋಡಿ, ನಿಮ್ಗೆ ನಿಮ್ಗೆ ಆಗಿರೋದು ಅನ್ಯಾಯ ಅಂತ ನಂಗೆ ಗೊತ್ತು. ಬಟ್ ಯಾವುದೇ ಕಾರಣಕ್ಕೂ ವಿಮುಕ್ತಿ ಬೇಕು ಅಂದರೆ ಒಂದ್ಸಲಿ ಸಿಗ್ನಲ್ ಕೊಡಿ ಗಾಯ್ಸ್. ಇಲ್ಲೆಲ್ಲ ನೆಗೆಟಿವ್ ಇಲ್ಲೆಲ್ಲ ನೆಗೆಟಿವ್ ಎನರ್ಜಿ ಇದೆ. ನಾನು ನಿಮಗೆ ಎಂಥದ್ದು ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ನೀವು ನನಗೆ ಎಂಥದ್ದು ಹಾನಿ ಮಾಡಬೇಡಿ. ಯಾರಿವಾಗ ಹತ್ತಿದ್ದು ಗಾಯ್ಸ್? ಬರೀ ಮುಳ್ಳುಗಳಿದೆ, ಎಲ್ಲಿ ಊತಾಕಿದ್ದು ಅಂತ ಗೊತ್ತಾಗ್ತಾಯಿಲ್ಲ. ಅವ್ರು ಹೇಳಿದ್ದು ಈ ಹೋಟೆಲ್ ಹಿಂದೆಗಡೆ ಅಂತ. ಓ, ಇಲ್ಲಿ ಗ್ಯಾಪ್ ಇದೆ. ಹಲೋ, ಯಾರಾದರೂ ಇದ್ದೀರಾ?
Hello guys, ಯಾವುದು ಸಿಗ್ನಲ್ಲೇ ಸಿಗ್ತಾ ಇಲ್ಲ ಗಾಯ್ಸ್, ಯಾವುದು ಸಿಗ್ನಲ್ ಸಿಗ್ತಾ ಇಲ್ಲ. ಇಷ್ಟೊತ್ತು ಯಾರೋ ಹತ್ತಂಗಿದ್ರು, ಇವಾಗ ನಾನು ಬಂದಿದ್ದಕ್ಕೇನಾದರೂ ಅಳೋದು ಏನೋ ನಿಲ್ಲಿಸ್ ಅಳೋದು ಏನಾದರೂ ನಿಲ್ಲಿಸ್ಬಿಟ್ರಾ? ಹಲೋ ಬ್ರದರ್, ಏನಾದರೂ ಸಿಗ್ನಲ್ ಕೊಡಿ ಗಾಯ್ಸ್. ಇದೇನೋ ಮುಂದೆ ಹೋಗಿ ನೋಡೋಣ. ಎಲ್ಲೋ ಇಲ್ಲೇ ಎಲ್ಲೋ ಅಂತೆ ಆ ಅಪ್ಪನ ಸಮಾಧಿ ಮಾಡಿರೋದು, ಬಟ್ ಸಮಾಧಿ ಥರ ಇಲ್ವಂತೆ ಗಾಯ್ಸ್. ಹೇಳೋಕ್ಕಾಗಲ್ಲ, ಕಾಡು ಪ್ರಾಣಿಗಳು ಯಾವುದಾದ್ರೂ ಬಂದರೂ ಬಂದುಬಿಡ್ಬೋದು. ನೋಡಿ ಹೆಂಗಿದೆ, ಬರೀ ಮುಳ್ಳುಗಿಡಗಳಿದೆ ಗಾಯ್ಸ್, ಓಡೋಕ್ಕೂ ಆಗಲ್ಲ. ಏಯ್ ಹಲೋ, ಛ, ಈ ಗಾಡಿಗಳ ಸೌಂಡಿಂದ ಅದು ಕೇಳಿಸ್ತಾ ಇಲ್ಲ ಎಲ್ಲಿಂದ ಬರ್ತದೆ ಅಂತ. ಛ, ಇವಾಗೇನೋ ಸೌಂಡ್ ಬಂತು, ಗಾಡಿಗಳ ಸೌಂಡು ಕೇಳಿಸ್ಕೊಂಡು ಹೋಗ್ಬಿಡ್ತು. ಛ, ಹಲೋ ಗಾಯ್ಸ್, ಇದೇ ಥರ ವೀಡಿಯೋಗೆ ಬಂತ ಬಂದ್ವಿ ಅಂದರೆ ಗಂಟೆಗಟ್ಟಲೆ ಗಂಟೆಗಟ್ಟಲೆ ಕಾಯಬೇಕಾಗತ್ತೆ. ಸೊ ನೋಡೋಣ, ನಮ್ಗೆ ಇಷ್ಟೊತ್ತು ಸಿಗ್ನಲ್ ಬಂದಿತ್ತು, ಈಗೇನೋ ಸಿಗ್ನಲ್ಸ್ ಯಾವುದು ಆಡೋದಾಗಲಿ ಇಲ್ಲಾಂದರೆ ಏನು ಇ ಎಮ್ ಎಫ್ ಮೀಟ್ರ್ ಆಗಲಿ ಹೊಡ್ಕೊತಿಲ್ಲ. ಸೊ ಮುಂದೆ ಇನ್ನೊಂದು ಸ್ವಲ್ಪ ಟೈಮು ಕೊಟ್ಟು ನೋಡೋಣ, ಏನಾದರೂ ಹೊಡ್ಕೊಳುತ್ತಾ ಇಲ್ವಾ ಅಂತ. ಏನಾದರೂ ಸೌಂಡ್ ಬಂತಂದರೆ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ಯಾವುದು ಸೌಂಡ್ ಬರ್ತಾ ಇಲ್ಲ. Hello hello guys, hello hello. ಛೇ, ಈ ಗಾಡಿ ಸೌಂಡಿಂದ ಕೇಳಲ್ಲ ಗಾಯ್ಸ್. ಎಲ್ಲಿದ್ದೀರಾ ಅಮ್ಮ? ಎಲ್ಲಿದ್ದೀರಾ ಬ್ರದರ್? ನಿನ್ಗಾಗಿರೋದು ಅನ್ಯಾಯ ಅಂತ ಗೊತ್ತು, ಬಟ್ ನಿನ್ಗೆ ಎಂಥದ್ದು ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ಓಕೆ. ಛೇ, ಗಾಯ್ಸ್, ಇಲ್ಲೇನೋ ಇಲ್ಲೇ ಇದೆಯಾ ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ. ಆದಷ್ಟು ನಾವು ಬಂದು ನೋಡಿದ್ದೀವಿ, ಯಾವುದು ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ. ಇದೇನೋ ಗೂಡು ಕಟ್ಟಿದೆ. ಹಲೋ ಹಲೋ ಗಾಯ್ಸ್, ಇಲ್ಲಿ ಮುಳ್ಳು ಗಾಯ್ಸ್. ಛ, ಇಲ್ಲಿ ಮುಳ್ಳಲ್ಲೆಲ್ಲ ಓಡಾಡಿಕೊಂಡು. ಸೊ ಗಾಯ್ಸ್, ಇದು ಮೈನ್ ರೋಡಿಂದ ಮೈನ್ ರೋಡಲ್ಲಿರೋ ಕಾರಣಕ್ಕೆ ನನಗೆ ಯಾವ ಥರದ್ದು ಕ್ಯಾಪ್ಚರ್ ಆಗ್ತಾಯಿಲ್ಲ. ಆ್ಯಂಡ್ ಇಲ್ಲಿ ಏನಂದರೆ ಸೌಂಡ್ಸ್ ಒಂದೆರಡು ಸಲ ಕೇಳಿಸ್ತು, ಮತ್ತು ಇನ್ನೇನು ಕೇಳಿಲ್ಲ ನನಗೆ. ನಾನು ಅದಕ್ಕೆ ನನಗೂ ಯಾಕೋ ಇಂಟ್ರೆಸ್ಟ್ ಬರ್ತಾಯಿಲ್ಲ ಈ ವಿಡಿಯೋಲ್ಲಿ. ಸೊ ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. And main thing is, first ಬಂದಾಗ ಗಾಡಿ ನಿಲ್ಲಿಸಿದಾಗ ನನಗೆ ಸೌಂಡ್ ಬಂತು, ಮತ್ತು ಇ ಎಮ್ ಎಫ್ ಮೀಟ್ರ್ ಹೊಡ್ಕೊಂತು, ಮತ್ತು ಹಿಂದೆಗಡೆ ಹೋದಾಗ ಒಂದು ಸಲ ಸೌಂಡ್ ಬಂತು, ಆ ಗಾಡಿ ಸೌಂಡ್ಸ್ ಕೇಳಿಸ್ತು. ಮತ್ತು ಇವಾಗೇನು ರಿಯಾಕ್ಷನೇ ಗೊತ್ತಾಗ್ತಾ ಇಲ್ಲ. ಸೊ ಏನಂದರೆ ಈ ಅಳ್ತಾ ಇರೋದು ನೋಡಿ ಎದುರುಗಡೆ ಮನೆಯವರು ಈ ಹೋಟೆಲೆಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಎದುರುಗಡೆ ಮನೆಯೂ ಕೂಡ ಖಾಲಿ ಆಗ್ಬಿಟ್ಟಿದೆ. ಸೊ ಗಾಯ್ಸ್, ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರ ಅಂದ್ಬಿಟ್ಟು ನಾನು ಕೆಳಗೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಬಾಯ್ ಬಾಯ್ ಗಾಯ್ಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದರೆ ಅಲ್ಲಿ ಹೋಗ್ಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.